ಅದರಲ್ಲಿ ಈಗಾಗಲೇ ನಾವು ಮುಂಚೆ ಹೇಳಿದ್ವಿ, ಸುಮಾರು 7 ಜನರನ್ನ ಅರೆಸ್ಟ್ ಮಾಡಿ ಕಳಿಸಿದ್ದೀವಿ ಅಂತೇಳಿ. ಆ ಒಂದು ವಿಚಾರಣೆ ನಮಗೆ ಕಂಡು ಬಂದಂಥ ಏನಂತಂದರೆ, ಈ ಮೃತನಾದಂಥ ಪರಶುರಾಮ್ ಗೊಂದಳಿ ಅನ್ನೋನು ಈಗಾಗಲೇ ನಮ್ಮ ಜಿಲ್ಲೆಯಲ್ಲಿ Gokak ಲ್ಲಿ ಏನು ಕೋಕಾ ಕೇಸ್ ಆಗಿದೆ, Karnataka Control of Organised Crime Act ಅಡಿಯಲ್ಲಿ ನಮ್ಮದು ಕೇಸ್ ಇರೋದ್ರಲ್ಲಿ ಇರ್ತಕ್ಕಂಥ ಆರೋಪಿಗಳ ಸಹಪಾಠಿಯಾಗಿ ಇವನು ಕೆಲಸ ಮಾಡ್ತಾಯಿದ್ದ, ಸಹವರ್ತಿಯಾಗಿ ಅನ್ನುವಂಥದ್ದು. ಮತ್ತು ಈಗ ಇನ್ನೊಂದು ಕಡೆ ಅಪೋಸಿಟ್ ಸೈಡಲ್ಲಿ ಆ ಕೋಕಾ ಕೇಸಲ್ಲಿ ಯಾರು ವಿಕ್ಟಿಮ್ ಇದ್ದರು ಅವರಿಗೆ ವಿಶಾಲ್ ಮೇಸ್ತ್ರಿ ಸಪೋರ್ಟ್ ಮಾಡ್ತಾಯಿದ್ದ. ಮತ್ತು ಆ ಕೋಕಾ ಕೇಸಲ್ಲಿ ಇವನು ವಿಶಾಲ್ ಮೇಸ್ತ್ರಿ ಈ ನಮ್ಮ ವಿಟ್ನೆಸ್ಗಳನ್ನ ಕಾಲ ಕಾಲಕ್ಕೆ ಕೋರ್ಟಿಗೆ ಹಾಜರು ಮಾಡುವಲ್ಲಿ ಸಹಕರಿಸ್ತದೆ ಅನ್ನುವಂಥದ್ದು ನಮಗೆ ತನಿಖೆಯಿಂದ ತಿಳಿದು ಬಂದಿದೆ. ಮತ್ತು ಅವರಿಬ್ಬರ ಮಧ್ಯೆ ಆ ವಿಚಾರಕ್ಕೆ ಒಂದು ಬಾರಿ ವಾಗ್ವಾದ ಆಗಿತ್ತು ಅಂತ ಹೇಳಿ ಈ ಒಂದು ನೆಲೆಯಲ್ಲಿ ಇಟ್ಕೊಂಡು ಕೂಡ ನಾವು ನಮ್ಮ ತನಿಖೆಯನ್ನು ನಡೆಸ್ತಾ ಇದ್ದೀವಿ. ಸದ್ಯಕ್ಕೆ ಇದಿಷ್ಟು ತಿಳಿದು ಬಂದಂಥ ಮಾಹಿತಿ.
ಸರ್, ಇನ್ನೂ ಗ್ಯಾಂಗ್ ಆಕ್ಟಿವ್ ಇದೆ, Tiger gang active ಇದೆ ಸರ್ ಇನ್ನೂ Gokak.
ಅವ್ರದ್ದು ಏನು ಟೈಗರ್ ಗ್ಯಾಂಗ್ ಈಗ ಸದ್ಯಕ್ಕೆ ಅವ್ರ ಎಲ್ಲ ಮುಖ್ಯ ಪಾತ್ರಧಾರಿಗಳು ಯಾರಿದ್ದಾರೆ ಎಲ್ಲರೂ ಕೂಡ ಜೈಲಲ್ಲಿ ಇರ್ತಕ್ಕಂಥವ್ರು. ಇನ್ನು ಸಣ್ಣ ಪುಟ್ಟ ಮರಿ ಪುಡಾರಿಗಳು ಅನ್ನೋ ಏನಂತಾರೆ ಅವರು ಕೆಲವೊಂದಿಷ್ಟು ಜನ ಹೊರಗಡೆ ಇರ್ಬೋದು. ಅವ್ರನ್ನೆಲ್ಲರದ್ದು ಕೂಡ ನಾವೊಂದು ಲಿಸ್ಟ್ ಮಾಡಿ ನಮ್ಮ ಹತ್ರ ಅವ್ರ ಮೇಲೆ ಕೇಸ್ ಮಾಡಿಕೊಂಡು ಪ್ರತಿಬಂಧಕ ಕಾಯ್ದೆ ಅಡಿಯಲ್ಲಿ ಕೇಸ್ ಮಾಡಿ ಅವ್ರನ್ನ ಮಾನಿಟರ್ ಮಾಡ್ತಾ ಇದ್ದೀವಿ. ಹಾಗಾಗಿ ಅವರು ಆ್ಯಕ್ಟಿವ್ ಇದ್ದಾರೆ ಇಲ್ಲ ಅನ್ನುವಂಥದ್ರ ವಿಚಾರದಲ್ಲಿ ಅವರು ಯಾವುದೂ ಇತ್ತೀಚೆಗೆ ಅಕ್ರಮ ಚಟುವಟಿಕೆಗಳು ಮತ್ತು ಈ ರೀತಿ ಅಪರಾಧಿಕ ಕೃತ್ಯಗಳಲ್ಲಿ ತೊಡಗಿಕೊಂಡಿಲ್ಲ. ನಾವೊಂದು ಕಣ್ಣನ್ನು ಅವ್ರ ಮೇಲೆ ಇಟ್ಟಿದ್ದೀವಿ.
ಸರ್, ತಾವು ಮೊನ್ನೆ ಹೇಳಿದ್ರಿ ಅಂದ್ರೆ ಇಬ್ಬರ ಮೇಲೂ ನಾವು ಪ್ರತಿಬಂಧಕ ಕಾಯ್ದೆ ಹಾಕಿ ಗಡೀಪಾರು ಮಾಡ್ತಾ ಇದ್ವಿ, ಆಗ ರೆಡಿ ಮಾಡಿದ್ವಿ ಎಲ್ಲ, ಅಷ್ಟರಲ್ಲೇ ಮರ್ಡರ್ ಆಯ್ತು ಅಂತ.
ಹೌದು, ನಾವು ಕಳೆದ ಮಾರ್ಚ್ 18ನೇ ತಾರೀಕು ಅದನ್ನು ಡಿಸಿಷನ್ ತೆಗೆದುಕೊಂಡ್ಬಿಟ್ಟು ನಮ್ಮ ಇಲಾಖೆಯಿಂದ ಅದ್ರ ಬಗ್ಗೆ ಏನು ಪ್ರಕ್ರಿಯೆ ಮಾಡಬೇಕಾಗಿತ್ತು ಅದನ್ನು ಶುರು ಮಾಡಿದ್ವಿ. ದುರದೃಷ್ಟವಶಾತ್ ಅವನಿಗೆ ನೋಟಿಸ್ ಕೊಡೋ ಹಂತದಲ್ಲಿದ್ದಾಗಲೇ ಕೂಡ ಈ ಒಂದು ಪ್ರಕರಣ ಆಗಿದೆ.
ಇಬ್ಬರಿಗೂ ಕೊಟ್ಟು ತಯಾರು ಮಾಡಿದ್ವಿ ಸರ್ ಗಡೀಪಾರು.
ಇಬ್ಬರಿಗೂ ನಾವು ಗಡೀಪಾರು ಮಾಡಲಿಕ್ಕೆ ಕ್ರಮ ತಗೊಳ್ತಾ ಇದ್ದೀವಿ. ಯಾಕಂದರೆ ಇಬ್ಬರ ಮೇಲೂ ಕೂಡ ಹಳೆ ಕೇಸುಗಳಿದ್ದಾವೆ. ಈಗಾಗಲೇ ಅವ್ರ ಮೇಲೆ ನಾವು ಈ ಪ್ರತಿಬಂಧಕ ಕಾಯ್ದೆ ಅಡಿಯಲ್ಲಿ ಏನು ನಾವು ಬಾಂಡ್ ಓವರ್ ಮಾಡಿಸ್ಕೋತಾ ಇದ್ವಿ, ಇತ್ತೀಚಿನ ದಿನಗಳಲ್ಲಿ ಅದನ್ನು ಮೀರಿ ಅವರು ವರ್ತನೆ ಮಾಡೋದು ಕಂಡು ಬಂದಿತ್ತು. ಹಾಗಾಗಿ ಈಗಾಗಲೇ ನಿಮ್ಗೆ ಹೇಳಿದಾಗೆ ಪೊಲೀಸರು ಅವ್ರ ಮೇಲೆ ಒಂದು ಕಣ್ಣನ್ನು ಇಟ್ಟಿದ್ರು ಅನ್ನಲಿಕ್ಕೆ ಇದೇ ಒಂದು ನಿದರ್ಶನ. ಅವರ ಚಟುವಟಿಕೆ ಹೆಚ್ಚಿಗೆ ಆಗಿರೋದಕ್ಕೆ ಅವ್ರ ಮೇಲೆ ಗಡೀಪಾರು ಕ್ರಮವನ್ನು ನಾವು ತಗೊಳ್ತಾ ಇದ್ವಿ. Thank you.